ಒಂದೆಡೆ ಮಳೆ, ಮತ್ತೊಂದೆಡೆ ಭೀಕರ ಬರ. ಕೊಪ್ಪಳ ಜಿಲ್ಲೆಯಲ್ಲಿ ಮಳೆ ಇಲ್ಲದೆ ಸಂಕಷ್ಟ. ಬರದ ಮಧ್ಯೆ ಪರಿಹಾರವನ್ನ ನೀಡೋದಕ್ಕೆ ಮೀನಾಮೇಷವನ್ನ ಎಣಿಸಲಾಗ್ತಾ ಇದೆ. ಈಗ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ತುಮಕೂರು, ದಕ್ಷಿಣ ಒಳನಾಡು ಈ ಭಾಗದಲ್ಲಿ ಭಾರೀ ಪ್ರಮಾಣದ ಮಳೆ ಆಗ್ತಾ ಇದ್ರೆ, ಬಟ್ ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಮಳೆ ಇಲ್ಲದೆ ಜನ ಸಂಕಷ್ಟಕ್ಕೀಡಾಗಿದ್ದಾರೆ. ಹನಿ ನೀರಿಗೂ ಹಾಹಾಕಾರ ಉಂಟಾಗಿದೆ. ಬರದ ಮಧ್ಯೆ ಪರಿಹಾರವನ್ನ ನೀಡೋದಕ್ಕೆ ಮತ್ತೊಂದ್ ಕಡೆ ಮೀನಾಮೇಷ ಎಣಿಸಲಾಗ್ತಾ ಇದೆ. ಜಿಲ್ಲೆಯಲ್ಲಿ ಒಟ್ಟು ಮೂರು ಪಾಯಿಂಟ್ ಐದು ಎರಡು ಲಕ್ಷ ಹೆಕ್ಟೇರ್ ಬಿತ್ತನೆ ಆಗಿತ್ತು. ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗ್ಬಿಟ್ಟಿದೆ. ಒಂದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶದ ರೈತರಿಗಷ್ಟೇ ಈಗ ಪರಿಹಾರವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ.
ರಾಜ್ಯ ಸರ್ಕಾರ ರೈತರಿಗೆ ಬರ ಪರಿಹಾರ ಹಾಕಿದರು. ಚುನಾವಣೆ ಆರನೇ ತಾರೀಕು ಅಥವಾ ಏಳನೇ ತಾರೀಕು ಎರಡು ದಿನ ಹಾಕಿದರು. ಇತ್ತಾಗ ಒಬ್ರಿಗೆ ಬಂದ್ರೆ ಇನ್ನೊಬ್ರಿಗೆ ಬಂದಿಲ್ಲ. ಬರ ಪರಿಹಾರ ಇನ್ನೂ ಇವತ್ತಿನವರೆಗಾದ್ರೆ ಇವರು ಸರಿಯಾಗಿ ಹಾಕಿಲ್ಲ. ಕೇಂದ್ರ ಸರ್ಕಾರ ಮೂರು ಕೋಟಿ ಚಿಲ್ಲರೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಬಂದರೂ ಕೂಡ ಇವತ್ತು ಒಬ್ರಿಗೆ ಹಾಕಿದ್ರು ಇನ್ನೊಬ್ರಿಗೆ ಹಾಕದಂತ ಇವ್ರು ಹಂಗೆ ಇಟ್ಕೊಂಡು ಕುಂತಾರೆ. ಚುನಾವಣೆ ಚುನಾವಣೆ ಮುನ್ನೆ ಮುನ್ ಮುಂಚಿತವಾಗಿ ಎಲ್ಲ ಏನೆಲ್ಲ ಹೇಳಿಕೆ ಕೊಟ್ಟರು, ಆ ರೈತರಿಗೆ ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂದ್ರೆ ಚುನಾವಣೆ ಹೋದ್ಗಳೇ ಯಾವ ರೈತರನ್ನು ಕೇಳವಲ್ರು. ಇವತ್ತು ಬರ ಪರಿಹಾರ ಹಾಕ್ಲಾರ್ದನೆ ಇವತ್ತು ಅಲ್ಲಲ್ಲೇ ಇವತ್ತು ಏನಾಗೈತೆ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳಕತ್ತಾರ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮುಂಗಾರಿನಲ್ಲಿ ಇಡೀ ಜಿಲ್ಲೆಯ ಏಳು ತಾಲೂಕುಗಳನ್ನ ಬರ ಅಂತೇಳಿ ಸರ್ಕಾರ ಡಿಕ್ಲೇರ್ ಮಾಡಿತ್ತು. ಅದರ ಪ್ರಕಾರ ಈಗ ಮೊದಲ ಮೊದಲನೇ ಕಂತಾಗಿ ಎರಡು ಸಾವಿರ ರೂಪಾಯಿ ಪ್ರತಿ ರೈತರ ಖಾತೆಗೆ ಜಮಾ ಆಗಿತ್ತು. ಈಗ ಸುಮಾರು ಎಂಬತ್ತೊಂಬತ್ತು ಕೋಟಿ ಅಂದರೆ ಎಲ್ಲ ನಮ್ಮ ಜಿಲ್ಲೆ ನೂರು ಕೋಟಿ ಹತ್ತು ಲಕ್ಷ ನೂರು ಕೋಟಿ ಈಗಾಗಲೇ ಸುಮಾರು ಒಂದು ಲಕ್ಷದ ಎರಡು ಸಾವಿರ ರೈತರಿಗೆ ಜಮಾ ಆಗಿದೆ. ಆದರೂ ಕೆಲವು ರೈತರು ಇನ್ನೂ ಬಂದಿಲ್ಲ ಅನ್ನೋದು ಅಲ್ಲಲ್ಲಿ ಕಂಪ್ಲೇಂಟ್ ಬರ್ತದೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಪ್ರತಿ ಒಂದು ಹೋಬಳಿ ಕೇಂದ್ರದಲ್ಲಿ ಈಗ ಸಹಾಯವಾಣಿಗಳನ್ನು ಮಾಡಿದ್ವಿ. ರೈತರು ಯಾವ ರೈತರಿಗೆ ಹಣ ಬಂದಿಲ್ಲ ಅವರು ಆ ಸಹಾಯವಾಣಿಗೆ ಮಾಡಿದ್ರೆ ಆನ್ಲೈನ್ ಚೆಕ್ ಮಾಡಿ ಅದು ಏನ್ ಸ್ಟೇಟಸ್ ಅಂತ ಹೇಳಲಿಕ್ಕೆ ಒಂದು ತಯಾರಿ ಮಾಡ್ಕೊಂಡಿದ್ವಿ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಪ್ಪ ಬಾಚಲಾಪುರ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣಪ್ಪ ಬಾಚಲಾಪುರ, ಈಗ ಬರದ ಪರಿಹಾರ ವಿಳಂಬ ಆಗ್ತಾ ಇರೋದು ಯಾಕೆ? ಈಗ ಅಧಿಕಾರಿಗಳಿಂದ ಆ ಪ್ರದೇಶಗಳ ಸಮೀಕ್ಷೆ ಆಗಿಲ್ವಾ? ಅಥವಾ ರೈತರ ಖಾತೆಯಲ್ಲಿರ್ಬೋದು ಅಥವಾ ಅವರ ಪಹಣಿಯಲ್ಲಿರ್ಬೋದು, ಏನಾದ್ರೂ ವ್ಯತ್ಯಾಸಗಳು ಕಂಡು ಬರ್ತಾ ಇದೆಯಾ? ಈಗ ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿರುವುದು, ಬಟ್ ಈಗ ಇವ್ರು ಕೊಡ್ತಾ ಇರೋದು ಒಂದು ಪಾಯಿಂಟ್ ಒಂದು ನಾಲ್ಕು ಹೆಕ್ಟೇರ್ ಪ್ರದೇಶದಲ್ಲಿ ರೈತರಿಗೆ ನಷ್ಟ ಆಗಿರೋದ್ರ ಬಗ್ಗೆ ಪರಿಹಾರ ಕೊಡ್ಬೇಕು ಅಂತ ಹೇಳಿ ಉಳಿದವರು ಏನ್ ಮಾಡ್ಬೇಕು ಹಾಗಿದ್ರೆ?
ಆ ಚೈತ್ರ, ಏನಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬರ ಪರಿಹಾರಕ್ಕಾಗಿ ಒಂದಿಷ್ಟು ಹಗ್ಗ ಜಗಾಟ ನಡೀತು ಮತ್ತು ನ್ಯಾಯಾಲಯಕ್ಕೆ ಹೋಗಿ ಪರಿಹಾರವನ್ನು ಬಿಡುಗಡೆ ಇತ್ತು. ಆದ್ರೆ ಈಗ ಬಿಡುಗಡೆಯಾಗಿರುವಂತಹ ಪರಿಹಾರ ಪಡೆಯೋದಕ್ಕೆ ರೈತರು ಹರಸಾಹಸ ಪಡಬೇಕಾಗಿದೆ ಅಂತ. ಇಲ್ಲಿ ಮುಖ್ಯವಾಗಿ ಆಗಿರೋದಂದ್ರೆ ಈ ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಮತ್ತು ಹಿಂಗಾರು ಎರಡೂ ಬೆಳೆಗಳು ಆ ಹಾನಿಯಾದವು. ಎರಡೂ ಬೆಳೆಗಳ ಹಾನಿಯಾದ ನಂತರ ಇಲ್ಲಿ ಮುಂಗಾರಿಗೆ ಮಾತ್ರ ಬರ ಪರಿಹಾರನ ಘೋಷಣೆ ಮಾಡಿದ್ರು. ಇನ್ನು ಮೊದಲು ಮಧ್ಯಂತರ ಪರಿಹಾರವಾಗಿ ಎರಡು ಲಕ್ಷ ಪ್ರತಿಯೊಬ್ಬ ರೈತರಿಗೆ ಹಾಕಿದ್ರು. ನಂತರದಲ್ಲಿ ಈಗ ಒಂದು ಹೆಕ್ಟರ್ಗೆ ಎಂಟು ಸಾವಿರದಷ್ಟು ಪರಿಹಾರನ ಹಾಕ್ತಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಅವರು ಗಮನಿಸಬೇಕಾಗಿ ಅಂತ ಹೇಳಿದ್ರೆ ಇಲ್ಲಿ ಏನು ಮಳೆ ಇಲ್ಲದೆ ಕಾರಣಕ್ಕಾಗಿ ಬಿತ್ತನೆ ಮಾಡಿರುವಂತ ಬೆಳೆ ಒಂದು ಅನ್ನ ಅವರು ನಾಶ ಮಾಡಿದ್ರು ಅಥವಾ ಹರಿಗ್ಬಿಟ್ರು. ಅದ್ರ ಜೊತೆಗೆ ಅಲ್ಲಿ ಬೆಳೆ ಇರ್ಲಿಲ್ಲ. ಒಂದು ಅಲ್ಲಿ ಎಫ್ ಐ ಡಿ ಮಾಡುವಾಗ ಪ್ರತಿಯೊಬ್ಬ ರೈತನು ಸಹ ಎಫ್ ಐ ಡಿ ಅನ್ನು ದಾಖಲಿಸುವಾಗ ಅಲ್ಲಿ ಬೆಳೆಯನ್ನ ದಾಖಲಿಸ್ತಾನೆ. ಆದ್ರೆ ನಂತರದಲ್ಲಿ ಸಮೀಕ್ಷೆಗೆ ಬಂದಿರುವಂತ ಅಧಿಕಾರಿಗಳು ಸುಮಾರು ಏನು ಡಿಸೆಂಬರ್ ನಂತರದಲ್ಲಿ ಬಂದ್ರು ಅಥವಾ ಅದು ವಿಳಂಬವಾಗಿ ಬಂದಿರುವಾಗ ಆಗ ಆ ಬೆಳೆ ಎಲ್ಲ ಅದು ಬೀಳು ಬಿತ್ತು. ಈ ಬೀಳು ಬಿದ್ದಿರುವಂತ ಬೆಳೆಗೆ ನಾವು ಪರಿಹಾರ ಕೊಡೋದಿಲ್ಲ ಅನ್ನೋದು ಆ ಅಧಿಕಾರಿಗಳು. ಯಾಕಂತ ಹೇಳಿದ್ರೆ ನೀವು ಸ ಬೆಳೆ ಸಮೀಕ್ಷೆ ಇದ್ದಾಗ ಇದು ಹೊಲದಲ್ಲಿ ಖಾಲಿ ಇತ್ತು, ಬಿತ್ತನೆನೇ ಮಾಡಿಲ್ಲ ಅನ್ನುವಂತ ಮಾಹಿತಿ. ಆದ್ರೆ ಬಿತ್ತನೆ ಮಾಡದೇ ಇದ್ರು ಸಹ ಅಲ್ಲಿ ಪರಿಹಾರ ಕೊಡಬೇಕಾಗಿದ್ದು ಮುಖ್ಯವಾಗಿ. ಯಾಕಂತ ಹೇಳಿದ್ರೆ ಮಳೆ ಇಲ್ಲದ ಕಾರಣಕ್ಕಾಗಿ ಮತ್ತೆ. ಆದ್ರೆ ಎಫ್ ಐ ಡಿಯಲ್ಲಿ ಇವರು ಬೆಳೆಯನ್ನ ಒಂದು ತೋರಿಸಿ ಇಲ್ಲಿ ಖಾಲಿ ಇರೋದಕ್ಕಾಗಿ ಅವರು ಬೆಳೆಯನ್ನ ಪರಿಹಾರ ಕೊಡೋದಿಲ್ಲ ಅಂತ ಒಂದ್ ಕಡೆ. ಇನ್ನೊಂದು ಜೊತೆಗೆ ಆ, ಇಲ್ಲಿ ಹೇಳಿದಿರೋದು ಮಿಸ್ ಮ್ಯಾಚ್ ಆಗಿದೆ. ಅಂದ್ರೆ ಒಂದ್ ಕಡೆ ಒಂದ್ ಕಡೆ ಮೆಕ್ಕೆಜೋಳ ತೋರಿಸಿದ್ರೆ ಬೆಳೆ ಸಮೀಕ್ಷೆ ನಂತರ ಅವ್ರು ಬೇರೆ ಬೆಳೆಯನ್ನ ಹಾಕಿದಾಗ ಅಲ್ಲಿ ಸಹ ಬೇರೆ ಬೆಳೆ ಇದ್ರೆ ಅಲ್ಲಿ ಕೊಡೋದಿಲ್ಲ ಅನ್ನೋದು.
ಓಕೆ
ಜೊತೆಗೆ ಒಂದಿಷ್ಟು ಆಧಾರ್ ಲಿಂಕು ಈ ರೀತಿ ಬೇರೆ ಬೇರೆ ಸಮಸ್ಯೆಕ್ಕಾಗಿ ಅರ್ಧಕ್ಕಿಂತ ಕಡಿಮೆ ಇರುವಂತ ರೈತ ಭೂ ಪ್ರದೇಶಕ್ಕೆ ಇನ್ನೂ ಪರಿಹಾರ ಬಂದಿಲ್ಲ. ಪರಿಹಾರಕ್ಕಾಗಿ ಇಲ್ಲಿಯ ರೈತರು ಸಾಕಷ್ಟು ಪ್ರಮಾಣದಲ್ಲಿ ಆ ನಿತ್ಯ ಅಧಿಕಾರಿಗಳನ್ನ ಹೇಳ್ತಾರೆ ಮತ್ತು ಇದಕ್ಕೆ ಸಹಾಯವಾಣಿ ಅಂತ ಹೇಳ್ತಾರೆ. ಸಹಾಯವಾಣಿ ಸಹ ಅವ್ರು ಹೇಳೋದಂದ್ರೆ ಬೆಳೆಯನ್ನ.
ಓಕೆ ಧನ್ಯವಾದಗಳು ಶರಣಪ್ಪ ತಮ್ಮೆಲ್ಲ ಮಾಹಿತಿಗಾಗಿ.